ಮುಸ್ಲಿಂ ಧರ್ಮದವರು ಆಚರಿಸ್ತಾ ಇರುವಂಥ ಈದ್ ಮಿಲಾದ್ ಹಬ್ಬ, ಈ ಎರಡೂ ಸಂದರ್ಭದಲ್ಲಿ ಯಾವುದೇ ಅಹಿತಕರಗಳು ಘಟನೆಗಳು ಜರುಗದಂತೆ ತಾವೆಲ್ಲರೂ, ನಾನು ನೋಡಿದ್ದೀನಿ ಆಗಲೇ ಎರಡು ವರ್ಷದಿಂದ, ಇದು ಮೂರನೇ ಸಾರಿ. ನನಗೆ ನಂಬಿಕೆ ಇದೆ ನೀವು ಯಾವುದೇ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಮೊದಲೇ ಗೊತ್ತಿದೆ. ಆದರೂ ಕೂಡ ಆದರೂ ಕೂಡ ಈ ವಾಡಿಕೆಯಂತೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಹಲವಾರು ಸಲಹೆ ಸೂಚನೆಗಳನ್ನು ಎಲ್ಲರೂ ನೀಡಿದ್ದಾರೆ, ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ. ದಯವಿಟ್ಟು ಈ ಮುಮ್ಮ ದಿನಗಳಲ್ಲಿ ದಸರಾ ಬರ್ತಾ ಇದೆ, ಮಕ್ಕಳಿಗೆ ದಸರಾ ಏನು ಮಿಡ್ ಟರ್ಮ್ ಎಕ್ಸಾಮ್, ನೀವು ಈ ಹಬ್ಬದ ಆಚರಣೆ ನೆಪದಲ್ಲಿ ಅವರಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲರೂ ಹತ್ತು ಗಂಟೆ ಅನ್ನೋದ್ರಾಗ ನಮ್ಗೆ ನಮ್ಮ ಕೋರಿಕೆಯಂತೆ ಬೇಗ ವಿಸರ್ಜನೆಯನ್ನು ಮುಗಿಸ್ಬೇಕು. ಈಗ ಕೇಳಿ, ವಿಸರ್ಜನೆನ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರ ಅಂತ ನಾವು ಕೇಳಲ್ಲ, ಬೇಗನೆ ಸ್ಟಾರ್ಟ್ ಮಾಡಿ. ಎಷ್ಟು ಆದಷ್ಟು ಮಧ್ಯಾಹ್ನ ಚಾಲು ಮಾಡ್ತೀರ ಅಂದ್ರೆ ಮಧ್ಯಾಹ್ನ ಚಾಲು ಮಾಡಿ, ರಾತ್ರಿ ಮಾತ್ರ ಬೇಗ ಮುಗಿಸಿ ವಿಸರ್ಜನೆ. ನಿಮ್ಗೆ ನಿಮ್ಗೆ ಅಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ, ಬಟ್ ಲೇಟಾಗಿ ಮಾಡಿ, ಲೇಟಾಗಿ ನಮ್ಮ ಕಡೆನೂ ಕಿರಿಕಿರಿ ಮಾಡಿಕೊಂಡು ಅದೆಲ್ಲ ಮಾಡೋದು ಬೇಡ. ಬೇಗ ಸ್ಟಾರ್ಟ್ ಮಾಡಿ, ಬೇಗ ಮುಕ್ತಾಯ ಮಾಡಿ, ಎಲ್ಲರಿಗೂ ಅನುಕೂಲ. ಆಮೇಲೆ ವಿಸರ್ಜನೆ ರೂಟ್ಗಳಲ್ಲಿ ಕೂಡ ಮುಂಜಾಗ್ರತವಾಗಿ ಎಲ್ಲ ಲೈಟಿಂಗ್ಗಳನ್ನು ಹಾಕಿಸ್ಬೇಕಂತ ಹೇಳಿ ನಾವು ಚೀಫ್ ಆಫೀಸರ್ಗೆ ಕೇಳ್ತೀನಿ. ಮತ್ತು ಸಿ ಸಿ ಟಿ ವಿಗಳನ್ನು ಒದಗಿಸ್ಬೇಕಂತ ಕೇಳ್ತೀನಿ. ಮತ್ತು ವಿಸರ್ಜನೆ ಸ್ಥಳ ವಿಸರ್ಜನೆ ಸ್ಥಳದಲ್ಲಿ ನೋಡಿ, ಗಣಪತಿಗಳು ಕೆಲವೊಂದು ದೊಡ್ಡ ದೊಡ್ಡ ಗಣಪತಿಗಳಿರ್ತಾವೆ. ಆ ಟೈಮಲ್ಲಿ ಸಣ್ಣ ಮಕ್ಕಳಿಗೆ ಮುಂದೆ ಬಿಟ್ಟು ಅವಘಡಗಳ ಆಗಲಾರಂತೆ ನೋಡ್ಕೊಳ್ಳಿ. ಅಲ್ಲಿ ನಮ್ಮ ಫೈರ್ ಸ್ಟೇಷನ್ ಅವರು, ನಮ್ಮ ಪೊಲೀಸರು ಹೆಲ್ಪ್ ಮಾಡಲಿಕ್ಕೆ ಇರ್ತಾರೆ, ಪುರಸಭೆಯವರು ಇರ್ತಾರೆ ಹೆಲ್ಪ್ ಮಾಡಲಿಕ್ಕೆ. ಅವ್ರ ಸಹಾಯದಿಂದ ನೀವು ನಿಮ್ಮ ಮಟ್ಟಕ್ಕೆ ನೀವು ಮಾಡಲಾರ್ದನ್ನ ಅವ್ರ ಸಹಾಯದಿಂದ ತೊಗೊಂಡು ಅವು ಅದನ್ನು ವಿಸರ್ಜನೆ ಮಾಡಲಿಕ್ಕೆ ಮಾಡಿ. ಮತ್ತು ಈ ಅದೇ ನಾನು ಹೇಳಿದ್ನಲ್ಲ, ಈ ಗಣಪತಿ ಹಬ್ಬದಲ್ಲಿ ಸಣ್ಣ ಮಕ್ಕಳನ್ನು ಆದಷ್ಟು ಯೂಸ್ ಮಾಡೋದಕ್ಕೆ ಕಡಿಮೆ ಮಾಡಿ. ಅಂದರೆ ಕಡಿಮೆ ಅಲ್ಲ, ಅಥವಾ ನಿಮ್ಮಲ್ಲಿ ಅದು ಗಂಗಾವತಿಯಲ್ಲಿ ಒಬ್ಬ ವ್ಯಕ್ತಿ ಹೃದಯಾಘಾತದಿಂದ ಡೆತ್ ಆದ. ಅವತ್ತವರು ಅದನ್ನು ಅಲ್ಲಿಗೆ ಬಿಟ್ಟರು. ಈ ವರ್ಷ ಅವ್ರು ಏನು ಮಾಡ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಅದಕ್ಕೆ ಈ ಡೆಸಿಬೆಲ್ ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟ್ ಏನು ಡೆಸಿಬೆಲ್ ಫಿಕ್ಸ್ ಮಾಡಿದೆ ನೂರ ಹತ್ತು, ಅದರ ಡೆಸಿಬೆಲ್ಗಿಂತ ಹೆಚ್ಚಿಗೆ ಇರುವಂಥ ಸೌಂಡ್ ಸ್ಪೀಕರ್ ಹಾಕಿ ವಾದ್ಯ ನುಡಿಸೋದ್ರಿಂದ ಏನಾಗ್ತತಿ, ನಮ್ಮ ಹೃದಯಕ್ಕೂ ಕೂಡ.